1 kg ಬೆಣ್ಣೆಯನ್ನು ತಂದು ಅದನ್ನು ಕಾಯಿಸಲು ಇಟ್ಟಿದ್ದು. ಬೆಣ್ಣೆಯನ್ನು ಕಾಯಿಸುವಾಗ ಅದಕ್ಕೆ ಅರ್ಧ ಚಮಚ ಅರಿಶಿನ ಪುಡಿ, ಅರ್ಧ ಚಮಚ ಮೆಂತ್ಯ, 4 ಪಪ್ಪು ಬೆಳ್ಳುಳ್ಳಿಯನ್ನು ಜಜ್ಜಿ, ತುಸು ಶುಂಠಿ, ಈ 4 ವಸ್ತುಗಳನ್ನು ಬೆಣ್ಣೆಯನ್ನು ಕಾಯಿಸುವಾಗ ಹಾಕಲಾಯಿತು. ಆ ಬೆಣ್ಣೆ ಬಹುಶಃ 50 ನಿಮಿಷವನ್ನು ಅದು ಸಣ್ಣ ಉರಿಯಲ್ಲಿ ತೆಗೆದುಕೊಂಡಿತು. 50 ನಿಮಿಷ ಸಣ್ಣ ಉರಿಯಲ್ಲಿ ಬೆಣ್ಣೆ ಕಾದ ಮೇಲೆ ಬೆಣ್ಣೆಯಲ್ಲಿ ಇದ್ದಂತಹ ಎಲ್ಲ ನೀರಿನ ಅಂಶ ಆವಿಯಾಗಿ ಹೊರಟು ಹೋಯಿತು. ಸಂಪೂರ್ಣವಾಗಿ ನೀರಿನ ಅಂಶ ಹೊರಟು ಹೋಗಿ ತುಪ್ಪದ ಅಂಶ ಏನು ಬೆಣ್ಣೆಯಲ್ಲಿ ಉಳಿಯಿತು ಪಾತ್ರೆಯಲ್ಲಿ, ಆಗ ಹೆಚ್ಚು ನೊರೆ ಮೇಲೆ ಬರಲಿಕ್ಕೆ ಆರಂಭವಾಯಿತು. ಈಗ ಕುದೀತಾ ಇದೆ ಎಲ್ಲ, ಈಗ ತುಪ್ಪ ಆಗಿದೆ. ಇದನ್ನು ಮತ್ತೆ ಕಾಯಿಸ್ತಾ ಇದ್ದೇನೆ. ಕಾಯಿಸ್ತಾ ಇದ್ದಾಗ ನೊರೆ ಮೇಲೆ ತುಪ್ಪ ಉಕ್ಕಿ ಬಂದೇ ಬಿಡ್ತು. ಆರಿಸ್ಬಿಟ್ಟೆ ಸ್ಟವನ್ನು, ಆದರೂ ಮೇಲೆ ಉಕ್ಕಿ ಬಿಡ್ತು. ಯಾಕೆ? ಸಂಪೂರ್ಣ ತುಪ್ಪ ಆಗಿದೆ, ಅದು ನೊರೆ ಬಂದುಬಿಟ್ಟಿದೆ, ಉಕ್ಕಿಬಿಡ್ತು. ಸರಿ, ಇಷ್ಟೆಲ್ಲ ಆದ ಮೇಲೆ ತುಪ್ಪ ಈಗ ನೋಡಿ ಉಕ್ತಾ ಇದೆ, ಉಕ್ತಾ ಇದೆ, ಉಕ್ಬಿಡ್ತು, ಉಕ್ಬಿಡ್ತು ನೋಡಿ, ತುಪ್ಪ ಆಯಿತು. 1 kg ತುಪ್ಪಕ್ಕೆ 800 ರೂಪಾಯಿಗಳು. ಕಾಯಿಸಿದಾಗ ನಮಗೆ ಎಷ್ಟಾಯಿತು? ಅರ್ಧ kg ತುಪ್ಪ ಮಾತ್ರ ಬಂತು. ಅಂಗಡಿಯಲ್ಲಿ 700 ರೂಪಾಯಿಗೆ ಅರ್ಧ kg ಕಾಯಿಸಿದ ತುಪ್ಪನೇ ಸಿಗುತ್ತೆ, ಸ್ಪೆಷಲ್ ತುಪ್ಪ ಅಂತ ಹೇಳ್ತಾರೆ. ಇನ್ನೇನು ಸಮಾಧಾನ, ನಾವು ಕಾಯಿಸಿದ ತುಪ್ಪ 800 ರೂಪಾಯಿ. ಸೊ ನಾವು ಕಾಯಿಸಿದ ತುಪ್ಪ 1 kgಗೆ ಎಷ್ಟಪ್ಪ ಬಂತು ಅಂತೇಳಿದರೆ, ಈಗ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಒಂದು ಬಾಟ್ಲು ತುಂಬಿದ್ದೇನೆ, ಪಕ್ಕದಲ್ಲಿ ಇಟ್ಟಿದ್ದೀನಿ. ಇಷ್ಟು 1 kg ಬೆಣ್ಣೆ ಕಾಯಿಸಿದಾಗ ನಮಗೆ ಬಂದದ್ದು. 3 ದಿನ ಹೀಗೆ ಇಡಬೇಕಂತೆ. ಆ ರೀತಿಯಾಗಿ 3 ದಿವಸ ಅದನ್ನು ಒಂದೇ ಸ್ಥಳದಲ್ಲಿ ಅಲುಗಾಡದಂತೆ 3 ದಿವಸ ಇಟ್ಟಿದ್ದೇವೆ. ನಂತರ ಅದನ್ನು ಉಪಯೋಗ ಮಾಡ್ತೇವೆ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್, ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.